ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ನಾವು ಇಂಪಾರ್ಟೆಂಟ್ ಆಗಿ ಒಂದು ವಿಚಾರವನ್ನ ಕಲೀಲಿಕ್ಕಿದ್ದೀವಿ. ಅದೇನಂತ ಹೇಳಿದ್ರೆ, ಈಗ ಒಂದು ಸೈಡ್ ವೇಸ್ ಮಾರ್ಕೆಟ್ ಅಂತ ಇದೆ, ಕರೆಕ್ಟ್ ಅಲ್ವಾ? ಒಂದು upward, up trend, down trend ಮತ್ತೆ ಸೈಡ್ ವೇಸ್ ಅಂತ. ಈಗ ಅಪ್ ಟ್ರೆಂಡ್ ಅಂದ್ರೆ ಗೊತ್ತಾಗುತ್ತೆ ನಾವು ಏನ್ ಮಾಡ್ತೀವಿ ಅಂತ, ಅದ್ರ ಪ್ರಕಾರದಲ್ಲಿ ಮಾಡ್ಕೊಂಡು ಹೋಗ್ತೀವಿ. ಡೌನ್ ಟ್ರೆಂಡ್ ಏನ್ ಮಾಡ್ಬೇಕಂತ ಗೊತ್ತಿದೆ, ಅದ್ರ ಪ್ರಕಾರ ಮಾಡ್ಕೊಂಡು ಹೋಗ್ತೀವಿ. ಬಟ್ ಸೈಡ್ ವೇಸ್ ಬಂದಾಗ್ಲೇ ನಾವು ಕನ್ಫ್ಯೂಸ್ ಆಗೋದು. ನಾವು ಯಾವ ಇಂಡಿಕೇಟರ್ ಯೂಸ್ ಮಾಡ್ತಿದ್ರು ಸಹ ಅದೆಲ್ಲ ನಿಮ್ಮನ್ನು ಕನ್ಫ್ಯೂಸ್ ಮಾಡುತ್ತೆ. ಸೊ ಅದನ್ನ ಒಂದು ಹೇಗೆ ಸರಿ ಮಾಡ್ಕೊಬೋದು, ಅದರಲ್ಲಿ ನಾವು ಹೇಗೆ ಎಕ್ಸ್ಪರ್ಟೈಸ್ ಆಗ್ಬೋದು, ಅದನ್ನ ಹೆಂಗ್ ಕಂಡುಹಿಡಿಯೋದು, ಬೆಳಿಗ್ಗೆನೆ ಗೊತ್ತಾಯ್ತು ಅಂತ ಆದ್ರೆ ನಾವು ಅದನ್ನ ಆರಾಮಾಗಿ ಕ್ಲೋಸ್ ಮಾಡ್ಬಿಟ್ಟು ಇವತ್ತು ಸೈಡ್ ವೇಸ್ ಅಂತ ಹೇಳಿ ಸುಮ್ಮನೆ ಕೂತ್ಕೊಬೋದು, ಕರೆಕ್ಟ್ ಅಲ್ವಾ? ಅದನ್ನ ಫೈಂಡ್ ಔಟ್ ಮಾಡೋದು ಹೇಗೆ ಅನ್ನೋದನ್ನ ನಾವು ಈ ವಿಡಿಯೋ ಲಾಸ್ಟ್ ಅಲ್ಲಿ ನಿಮ್ಗೆ ತಿಳಿಸ್ತೀನಿ. ದಯವಿಟ್ಟು ಕೊನೆಯವರೆಗೆ ಮಿಸ್ ಮಾಡದೆ ನೋಡಿ, ಓಕೆನಾ? Okay fine. ಇವತ್ತು ನೋಡಿ, ಬೆಳಿಗ್ಗೆ ನಾವು ಲೈನ್ಸ್ಗಳನ್ನೆಲ್ಲ ಪ್ರೊವೈಡ್ ಮಾಡಿದ್ವಿ. ಲೈನ್ಸ್ ಪ್ರಕಾರವಾಗಿ ಎಲ್ಲರಿಗೂ ಹೋಗಿದೆ. ಅದನ್ನ ಬೆಳಿಗ್ಗೆ 9:15ಗೆನೆ ಮಾರ್ಕೆಟ್ ಓಪನ್ ಆದಾಗಲೇ ಕೊಟ್ಟಿರ್ತೀವಿ ಲೈನ್ಸ್ಗಳೆಲ್ಲ. ಸೊ ಆ ಲೈನ್ಸ್ ಅನ್ನ ಯೂಸ್ ಮಾಡ್ಕೊಂಡು ನೋಡಿ, ಲೈನ್ಸ್ ಎಲ್ಲ ಕರೆಕ್ಟ್ ಆಗಿ ಎರಡಕ್ಕೂ ಆಪ್ಷನ್ಸ್, ಕಾಲ್ಗೂ ಪುಟ್ಟು ಎಲ್ಲ ಬಂದಿರುತ್ತೆ. ಇದನ್ನೆಲ್ಲ ಆದ್ಮೇಲಿಂದ ನಾವು ಕರೆಕ್ಟ್ ಆಗಿರುವಂತ ಜಾಗ ಬಂದಾಗ ಅವ್ರಿಗೆ ಕಾನ್ಫಿಡೆಂಟ್ ಬಿಲ್ಡ್ ಮಾಡ್ತೀವಿ. ಕಾನ್ಫಿಡೆನ್ಸ್ ಕೊಟ್ಟು ನೋಡಿ, ಇದು ನಮ್ಮ ಸಿ ನಾವು ಕೊಟ್ಟಂತ ಸ್ಟ್ರೈಕ್ ಪ್ರೈಸ್, ಯಾವ ಸ್ಟ್ರೈಕ್ ಪ್ರೈಸ್ ಯೂಸ್ ಮಾಡ್ಬೇಕಂತನೂ ನಾವು ಇನ್ಫಾರ್ಮ್ ಮಾಡ್ತೀವಿ. ಅದ್ರಲ್ಲಿ ಯಾವ ರೇಟಿಗೆ ಬೈ ಮಾಡಬೇಕು, ಎಷ್ಟು ಸ್ಟಾಪ್ ಲಾಸ್ ಇಡಬೇಕು, ಏನ್ ಟಾರ್ಗೆಟ್ ನಾವು ಎಕ್ಸ್ಪೆಕ್ಟ್ ಮಾಡಬೇಕು, ಆಮೇಲೆ ಇದಕ್ಕೆ ಆಡಿಯೋ ಮೆಸೇಜ್ ಸಪೋರ್ಟಿವ್ ಆಗಿ ಯಾಕೆ ಮಾಡಬೇಕು. ನೋಡಿ, ಈಗ ವಿಷಯ ಎಲ್ಲಾದ್ರೂ ಕೊಡ್ತಾರೆ ಕರೆಕ್ಟ್, ಇಲ್ಲಿ ತಗೊಳ್ಳಿ ಇಲ್ಲಿ ಸೆಲ್ ಮಾಡಿ ಅಂತ. ಅರೆ ಯಾಕೆ ತಕೊಬೇಕು, ಅಲ್ಲೇ ಯಾಕೆ ಮಾಡ್ಬೇಕು ಅನ್ನೋ ರೀಸನಿಂಗ್ ಕೊಡಲ್ಲ. ನಾವು ವಿತ್ ರೀಸನಿಂಗ್ ಕೊಡ್ತೀವಿ. ಸೊ that ಏನಾಗುತ್ತೆ, ನಿಮ್ಮಲ್ಲಿ ಆ ಒಂದು ಸ್ಟಡಿ ಅಂದ್ರೆ ಕಲಿಯುವಿಕೆ ಜಾಸ್ತಿ ಆಗುತ್ತೆ. ಓಕೆ, ಇವ್ರು ಈ ರೀಸನ್ ಇಂದಾಗಿ ಅಲ್ಲಿ ಕೊಟ್ಟಿದ್ದಾರೆ, ಸೊ ಅದಕ್ಕೋಸ್ಕರ ನಾವು ಅಲ್ಲಿ ಬೈ ಮಾಡಬೇಕು ಅಂತ ಒಂದು ಕಲಿಯುವಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತೆ ನಿಮಗೂ ಸಹ ಕರೆಕ್ಟ್, ಸೊ ನಾನು ಇದನ್ನ ಕಲ್ತಿದ್ದೆ, ಸೊ ನಾನು ಬ್ಯಾಕ್ ಟೆಸ್ಟ್ ಮಾಡಿದ್ದೆ, ಸೊ ಈಗ ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಜಾಗದಲ್ಲಿ ಅದು ಕರೆಕ್ಟ್ ಆಗಿದೆ, ಸೊ ಅಬ್ಸರ್ವೇಷನ್ ನಂದು ಕರೆಕ್ಟ್ ಆಗಿದೆ ಅಂತ ನಿಮ್ಮನ್ನ ನೀವೇ ಅನಾಲಿಸಿಸ್ ಮಾಡ್ಕೊಬೋದು, ನಿಮ್ಮನ್ನ ನೀವೇ ನಮ್ಮೊಂದಿಗೆ ಅನಾಲಿಸಿಸ್ ಮಾಡ್ಕೊಬೋದು. ಆ ರೀತಿಯಲ್ಲಿ ನೀವು ಬೆಳಿಲಿಕ್ಕೆ ತುಂಬಾ ಸಹಕಾರ ಆಗತ್ತೆ. ಜೊತೆಗೆ ಮತ್ತೆ ಯಾವಾಗೆಲ್ಲ ಸೈಲೆಂಟ್ ಆಗಿರ್ಬೇಕು, ಮಾರ್ಕೆಟ್ ಡೈರೆಕ್ಷನ್ಸ್ ಏನಾಗ್ತಿದೆ ಅದನ್ನು ಸಹ ಆಡಿಯೋದಲ್ಲಿ ಆವಾಗ ಆವಾಗ ಮೆಸೇಜ್ ಮಾಡ್ಕೊಂಡು ಹೇಳ್ತಾ ಇರ್ತೀವಿ. ಸೊ ನೆಕ್ಸ್ಟ್ ಇದು ಬ್ರೇಕ್ ಆದ್ಮೇಲಿಂದ ಆಯ್ತು ಅದು ಹೋಗ್ಲಿಕ್ಕೆ, ಇಲ್ದಿದ್ರೆ ಇಲ್ಲ. ಸೊ ಈ ರೀತಿ ಎಲ್ಲ ಇನ್ಫಾರ್ಮೇಶನ್ಸ್ ಅನ್ನ ನಿಮಗೆ ಆಡಿಯೋ ಮೆಸೇಜ್ ಮುಖಾಂತರ ಲೈವ್ ಅಲ್ಲಿ ಸಪೋರ್ಟ್ ಕೊಡ್ತಾ ಹೋಗ್ತೀವಿ. ಟೈಮಿಂಗ್ಸ್ ನೋಡ್ಬೋದು ನೀವು, 10:30 11 ಗಂಟೆಯಿಂದನೂ ಹಿಡಿದು ಸಂಜೆವರೆಗೂ ನಾವು ನಿಮ್ಮೊಟ್ಟಿಗೆ ಇದ್ದು ನೋಡಿ, ಮಧ್ಯದಲ್ಲಿ ಒಂದು ಯಾವ್ದಾದ್ರು ಒಂದು ಟ್ರೇಡ್ ಬಂದ್ರೆ ಅದನ್ನು ಸಹ ಇನ್ಫಾರ್ಮ್ ಮಾಡ್ತೀವಿ. ಲೈಕ್ ಈಗ ಪುಟ್ ಆಪ್ಷನ್ ಬಂದಿದೆ, ಪುಟ್ ಆಪ್ಷನ್ ತಗೊಳ್ಳಿ, ಇದು ನಮ್ಮ ಎಂಟ್ರಿ, ಇದು ಸ್ಟಾಪ್ ಲಾಸ್, ಇದು ಟಾರ್ಗೆಟ್ಸ್, ಈ ರೀತಿ ಎಲ್ಲ ನಾವಲ್ಲಿ ಇನ್ಫಾರ್ಮ್ ಮಾಡ್ತಾ ಮಾಡ್ತಾ ನಿಮ್ಮನ್ನ ಗೈಡ್ ಮಾಡ್ತಾ ಕರ್ಕೊಂಡು ಹೋಗ್ತೀವಿ. ಸೊ ಇದೇನಾಗುತ್ತೆ, ಇಂಟರಾಕ್ಟಿವ್ ಸೆಕ್ಷನ್ ಆಗಿರುತ್ತೆ. ಸೊ that ಅಲ್ಲಿ ನಮಗೆ ಒಂದು ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋದೆಲ್ಲ ನಮ್ಗೆ ಕ್ಲಾರಿಟಿ ಕೊಡ್ತಾ ಹೋಗುತ್ತೆ. ಸೊ ಇಲ್ಲಿ ಇವತ್ತು ಕೊಟ್ಟಂತ 3 ಟ್ರೇಡು ಸಹ ಇವತ್ತು ಪಾಸ್ ಆಗಿದೆ. ಬ್ರೇಕ್ಔಟ್ ಟ್ರೇಡ್ ಸಹ 10 ಪಾಯಿಂಟ್ಸ್ ಕೊಟ್ಟಿದೆ. ಸೊ ಬ್ರೇಕ್ಔಟ್ ಟ್ರೇಡ್ ಅಂದ್ರೆ ಯಾವ್ದು, ಯಾವ ರೀತಿ ಬರುತ್ತೆ, ಬ್ರೇಕ್ಔಟ್ಗೆ ನಾವು ಎಲ್ಲಿ ತಗೊಬೇಕು, ಏನ್ ಟಾರ್ಗೆಟ್ ಎಕ್ಸ್ಪೆಕ್ಟ್ ಮಾಡಬೇಕು, ಎಲ್ಲದು ನಿಮಗೆ ಕ್ರಿಸ್ಟಲ್ ಕ್ಲಿಯರ್ ಆಗಿ ಕ್ಲಾರಿಟಿ ಕೊಡ್ತಾ ಕರ್ಕೊಂಡು ಹೋಗ್ತೀವಿ. ಇಷ್ಟು ಮಾಡ್ತಿರುವಂತಹ ಕೋರ್ಸ್ಗೆ ಖಾಲಿ 1500 ರೂಪಾಯಿ ಚಾರ್ಜ್ ಮಾಡ್ತಿರೋದು ಅಷ್ಟೇ. ಟೆಲಿಗ್ರಾಮ್ ಅಲ್ಲೂ ನಿಮ್ಗೆ ಅದನ್ನ ಡೀಟೇಲ್ ಆಗಿ ವಿಡಿಯೋಸ್ಗಳೆಲ್ಲ ಹಾಕಿದೀವಿ, ಅದನ್ನು ಸಹ ನೀವು ನೋಡ್ಬೋದು. ಎವ್ರಿ ಡೇ ಏನೇನ್ ಆಗ್ತಾ ಇದೆ ಅನ್ನೋದನ್ನ ನೋಡ್ಬೋದು. ಜಸ್ಟ್ ನಮ್ಮ ಲೈನ್ ನೋಡಿದಾಗ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ನಮ್ಮ ಲೈನ್ಸ್ ಅನ್ನ ಎಷ್ಟು ಅಕ್ಯುರೇಟ್ ಆಗಿ ಜಡ್ಜಿಂಗ್ ಮಾಡ್ತೀವಿ ಅಂತ. ಸೊ ಅಕ್ಯುರೇಟ್ ಆಗಿ ಜಡ್ಜಿಂಗ್ ಮಾಡಿದ್ರೆ ಲೈನ್ ದಾಟಿ ಹೋದ್ರೆ ಮಾತ್ರ ನಮ್ಗೆ ಮೇಲೆ ಟ್ರೇಡ್ಸ್ ಇರೋದು, ಇಲ್ಲದಿದ್ರೆ ಇಲ್ಲ ಅನ್ನೋದು ನಾವು ಕ್ಲಾರಿಟಿ ತಗೊಳ್ತೀವಿ, ಕರೆಕ್ಟ್ ಅಲ್ವಾ? ಅದೇ ತರ ಪುಟ್ ಆಪ್ಷನ್ ಅಷ್ಟೇ, ಕಾಲ್ ಆಪ್ಷನ್ ಅಷ್ಟೇ. ನೋಡಿ, ಟ್ರೆಂಡ್ ಲೈನ್ಸ್ ಹಾಕಿದೀವಿ, ಅದನ್ನ ದಾಟೋದಿಲ್ಲ. ಸೊ ಥರ್ಡ್ ಟಚ್ ಆದಾಗ ಬೀಳುತ್ತೆ. ಸೊ ಇದನ್ನ ನಾವು ಅನಾಲಿಸಿಸ್ ಮಾಡ್ಲಿಕ್ಕೆ ಹೆಲ್ಪ್ಫುಲ್ ಆಗುವಂತ ರೀತಿಯಲ್ಲಿ ಕೊಡ್ತಾ ಹೋಗಿದ್ದೀವಿ. Okay, fine. ಈಗ ನಾವು ಇಂಪಾರ್ಟೆಂಟ್ ಟಾಪಿಕ್ ಬರೋಣ. ಲೈಕ್ ನಾವೀಗ ಏನ್ ಹೇಳ್ತಿದ್ವಿ, ಸೈಡ್ ವೇಸ್ ಅನ್ನ ಹೇಗೆ ಕಂಡುಹಿಡಿಬೇಕು. ಈಗ ನೋಡಿ, ನಿನ್ನೆ ರೀಸೆಂಟ್ಲಿ ಒಂದು ವಿಡಿಯೋ ಹಾಕಿದ್ವಿ, ಆಲ್ ಟೈಮ್ ಹೈ ಅಲ್ಲಿ ಹೇಗೆ ಟ್ರೇಡ್ ಮಾಡಬೇಕು ಅಂತ, ಕರೆಕ್ಟ್ ಅಲ್ವಾ? ಅದರಲ್ಲಿ ನಾವು ನಿಮ್ಗೆ ಕ್ಲಿಯರ್ ಆಗಿ ಹೇಳಿದ್ವಿ ಏನಂತ ಹೇಳಿದ್ರೆ, ಫಸ್ಟ್ ಟೈಮ್ ಯಾವ್ದು ಕ್ಯಾಂಡಲ್ ಬಂದಿರುತ್ತೋ ಆ ಕ್ಯಾಂಡಲ್ ಅನ್ನ ಮಾರ್ಕ್ ಮಾಡಿಡಿ. ಆ ಕ್ಯಾಂಡಲ್ ಅನ್ನ ದಾಟಿದ ಮೇಲಿಂದನೇ ಸಿ, ಅಥವಾ ಕ್ಯಾಂಡಲ್ ಅನ್ನ ಕೆಳಗೆ ಬ್ರೇಕ್ಔಟ್ ಆಗಿ ರೀಟೆಸ್ಟ್ ಆದ್ರೆ ಮಾತ್ರ ಪಿ, ಕರೆಕ್ಟಾ? ನೀವು ಇದೊಂದೇ ಒಂದು ಕ್ಯಾಂಡಲ್ಗೆ ಒಂದು ಝೋನ್ ಹಾಕಿ ಬಿಟ್ಟಿದ್ರೆ ಬೆಳಿಗ್ಗೆ, ಇವತ್ತು ಬೆಳಿಗ್ಗೆ ಅಂದ್ರೆ ಇವತ್ತು 31ನೇ ತಾರೀಕು ಜುಲೈಗೆ ನೀವು ಒಂದೇ ಒಂದು ಝೋನ್ ಅನ್ನ ನೀವು ಇಲ್ಲಿ ಪ್ಲೇಸ್ ಮಾಡಿ ಇಟ್ಟಿದ್ರಿ ಅಂತ ಆದ್ರೆ ನೀವು ಇವತ್ತು ಸೈಡ್ ವೇಸ್ ಇದೆ ಅಂತ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ನೋಡ್ತಾ ಕೂತಿರ್ತಿದ್ರಿ. ಯಾಕೆಂದ್ರೆ ಮಾರ್ಕೆಟ್ ನೋಡಿ ಅಲ್ಲಿಂದ ಒಳಗೋಯ್ತು, ರೀಟೆಸ್ಟ್ ಅಂತ ಹೇಳಿ ಹೊರಗ್ ಬಂತು, ತಿರ್ಗಾ ಒಳಗೋಯ್ತು, ಅಂಡ್ ತಿರ್ಗಾ ಅದೇ ಬಾಕ್ಸ್ ಅನ್ನ ರೀಟೆಸ್ಟ್ ಮಾಡ್ತು, ಬಾಕ್ಸ್ ಇಂದ ಅದು ಮಿಡ್ ಪಾಯಿಂಟ್ ವರೆಗೆ ಬಂತು, ಈ ಬಾಕ್ಸಿನ ಮಿಡ್ ಪಾಯಿಂಟ್ ವರೆಗೆ ಬಂತು, ಅದೇ ಜಾಗದಲ್ಲಿ ಸ್ಟಕ್ ಆಯ್ತು, ಈಚೆ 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 ಈಚೆ, ಕರೆಕ್ಟ್ ಅಲ್ಲ? ಕೊನೆಗೆ ಫೈನಲಿ ಅದು ತಿರ್ಗಾ ಅಪ್ಪರ್ ಮೂವ್ಮೆಂಟ್ ಬರ್ಲಿಕ್ಕೆ ಹೋಯ್ತು. ನೀವು ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಎಷ್ಟೇ ಬಾಕ್ಸು ತನ್ನ ಒಂದು ಬಾಕ್ಸ್ ಅನ್ನ ಟಚ್ ಮಾಡ್ತೀನಿ ಅಂತ ಹೊರಟ್ರು ಸಹ ನಮ್ಮ ಈ ಆರೆಂಜ್ ಲೈನ್ ಅಷ್ಟು ಸುಲಭದಲ್ಲಿ ಅದನ್ನ ಬಿಡುದಿಲ್ಲ. ನೋಡಿ, ನಮ್ಮ ಇಲ್ಲಿ ಆರೆಂಜ್ ಲೈನ್ ಅದನ್ನ ಸಪೋರ್ಟಿವ್ ಆಗಿ ತಗೊಂಡಿದೆ, ಅಂಡ್ ಇಲ್ಲಿ ಮೇಲೆ ಹೋಗ್ತೀನಿ ಅಂದ್ರೂ ಸಹ ನಮ್ಮ ಆರೆಂಜ್ ಲೈನ್ ಅದಕ್ಕೆ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗಿದೆ. ಅಂದ್ರೆ ಈ ಅಕ್ಯುರೇಸಿ ಕರೆಕ್ಟ್ ಆಗಿ ವರ್ಕ್ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಮಾರ್ಕೆಟ್ ಅನ್ನ ನೋಡಿ, ಇಲ್ಲಿ 50% ಲೆವೆಲ್ ಇದು ನಮ್ಮ ಲೈನ್. ಸೊ ಮಾರ್ಕೆಟ್ ಈ ಝೋನ್ ಅಲ್ಲಿ ಸ್ಟಕ್ ಆಗಿದೆ ಅಂತ. ಅದಕ್ಕೆ ನಾನು ಬೆಳಿಗ್ಗೆನೆ ಮೆಸೇಜ್ ಮಾಡಿದ್ದೆ ಗ್ರೂಪ್ ಅಲ್ಲಿ, ಏನು ಮಧ್ಯಾಹ್ನವರೆಗೆ ಏನು ಇಲ್ಲ ಅಂತ. ಅದು ಮಾರ್ಕೆಟ್ ಅಲ್ಲೇ ಸ್ಟಕ್ ಆಗಿತ್ತು. ಇದು ಒಂದು ಬಿಡಿ ಅಚಾನಕ್ ಮೂವ್, ಈ ಅಚಾನಕ್ ಮೂವ್ ಬಗ್ಗೆ ನಾವು ಮಾತಾಡೋದಿಲ್ಲ. ಮತ್ತೆ ಅಗೇನ್ ಮಾರ್ಕೆಟ್ ಸೈಡ್ ವೇಸ್ ಅಲ್ಲಿ ಇದೆ, ಕರೆಕ್ಟ್ ಅಲ್ವಾ? ಇದು ಮಾರ್ಕೆಟಿನ ಒಂದು ಪ್ಯಾಟರ್ನ್. ಈ ಪ್ಯಾಟರ್ನ್ ಅನ್ನ ನೀವು ಅರ್ಥ ಮಾಡ್ಕೊಂಡ್ರಿ ಅಂತ ಆದ್ರೆ ನಿಮಗೆ trading ಅನ್ನೋದು ತುಂಬಾ ಸುಲಭ. ಸೊ ನಾವು ಇದನ್ನ ಏನ್ ಮಾಡಿದೀವಿ ಅಂದ್ರೆ, ನಮ್ಮ ಕೋರ್ಸ್ ಅಲ್ಲಿ ಗ್ಯಾಪ್ ಅಪ್ ಥಿಯರಿ ಅಂದ್ರೆ ಹೇಗಿರುತ್ತೆ, ಗ್ಯಾಪ್ ಡೌನ್ ಥಿಯರಿ ಅಂದ್ರೆ ಹೇಗಿರುತ್ತೆ, ಫ್ಲಾಟ್ ಥಿಯರಿ ಅಂದ್ರೆ ನಾವು ಏನ್ ಮಾಡ್ಬೇಕು, ಕರೆಕ್ಟಾ? ಆಮೇಲೆ ಮಧ್ಯಾಹ್ನ ಮೇಲೆ ಸೆಕೆಂಡ್ ಹಾಫ್ಗೆ ನಾವು ಏನನ್ನೆಲ್ಲ ನೋಡ್ಬೇಕು, ಈ ರೀತಿ ನಾವು ನಾಲ್ಕು ಡಿವೈಡ್ ಮಾಡಿ ನಿಮ್ಗೆ ಮಾರ್ಕೆಟ್ ಅನ್ನ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಟ್ಟಿದೀವಿ. ಜೊತೆಗೆ ಈ ಲೈನ್ಸಿನ ಫಾರ್ಮುಲಾಸ್ಗಳನ್ನು ಕೊಡ್ತಾ, ಸೈಕಾಲಜಿಕಲ್ ಕ್ಲಾಸಸ್ ಅನ್ನು ಮಾಡ್ತಾ, ನಿಮ್ಮನ್ನು ಅಡ್ವಾನ್ಸ್ ಅಂದ್ರೆ ಇಂಡಿಪೆಂಡೆಂಟ್ ಟ್ರೇಡರ್ ಮಾಡ್ತಾ ಇದ್ವಿ. ಇಂಡಿಪೆಂಡೆಂಟ್ ಟ್ರೇಡರ್ ಆದ್ರೆ ನಾವು ಎಲ್ಲಿ ಬೇಕಾದ್ರೂ ನಾವು ಬದುಕಲಿಕ್ಕೆ ಸುಲಭ. ಅಂದ್ರೆ ಟ್ರೇಡರ್ ಆಗೋದು ವಿಷಯ ಅಲ್ಲ, ಇಂಡಿಪೆಂಡೆಂಟ್ ಟ್ರೇಡರ್ ಆಗ್ಬೇಕು. ಯಾವುದೇ ಒಂದು ಚಾರ್ಟ್ ಕೊಟ್ಟರು ಸಹ ಅದನ್ನ ಹೇಗೆ ಜಡ್ಜ್ ಮಾಡೋದು ಅಂತ ಗೊತ್ತಿರಬೇಕು.